ನಮಸ್ಕಾರ, ನಾ ಸುಧಾ ವಿಠಲ್ ಅಂತ ಅಂದ್ಬಿಟ್ಟು ನಿನ್ನೆಯಿಂದನೂ ನೋಡ್ತಾನೆ ಇದ್ವಿ. ಜನರಲಿ ಈ ಸನ್ನಿವೇಶದಲ್ಲಿ ನಮ್ಮ ಸ್ವಾಮಿಗಳು ಏನು ಪ್ರವಚನ ಕೊಡ್ತಾರೆ, ಕತೆ ಜೊತೆ ಇದ್ರ ಜೊತೆ ಒಂದು ಸೋಷಿಯಲ್ ಮೆಸೇಜು ಕೊಡ್ತಾ ಇರ್ತಾರೆ. ನಿನ್ನೆ ನೀವು ಬಹುಶಃ ಗಮನಿಸಿದ್ರೆ ಇದ್ರಲ್ಲಿ ಹೇಳಿದ್ರು, ನಮ್ಮ ಇತಿಮಿತಿಗಳಲ್ಲಿ ನಾವು ನಡ್ಕೋಬೇಕು, ಅದನ್ನ ಮೀರಿದರೆ ನಮಗೆ ಯೋಗ್ಯತೆ ಅಲ್ಲದೆ ಇರೋದನ್ನ ನಾವು ಏನಾದರೂ ಮಾಡ್ಲಿಕ್ಕೆ ಹೋದರೆ, ವಿರಾಧ ರಾಕ್ಷಸನ ಕತೆ ಹೇಳಿದಾಗ ವಿರಾಧನಿಗೆ ಆಗಿರುವಂತಹ ಒಂದು ತೊಂದರೆ ಆಗತ್ತೆ. ಏನ್ ತೊಂದರೆ ಆಯ್ತು ವಿರಾಧ? ವಿರಾಧ ಇನ್ಯಾರು ಅಲ್ಲ, ತುಂಬರು ಇದು ದೇವತೆಗಳು. ಅವರು ಅವ್ರಿಗೆ ಯೋಗ್ಯತೆ ಅಲ್ಲದೆ ಇರುವಂತಹ ಊರ್ವಶಿಯ ಸಂಗ ಮಾಡಕ್ ಹೋಗಿದ್ದಕ್ಕೆ ಅವ್ರಿಗೆ ಎರಡು ಪಾಪ ಆಯ್ತು. ಒಂದು, ಅದನ್ನ ಮಾಡಿದಕ್ಕೆ ಪಾಪ ರಾಕ್ಷಸ ಆದ. ಇನ್ನೊಂದು ಪಾಪ ಏನಾಯ್ತು, ಇದು ಋಷಿಗಳನ್ನ ಭಕ್ಷಿಸುವಂತ ಪಾಪ. ನಮಗೆ ಗೊತ್ತಿದೆ, ಋಷಿಗಳನ್ನ ಪೂಜಿಸ್ಬೇಕು, ಅವರ ಮಾಂಸ ರಕ್ತಗಳನ್ನ ಕುಡಿದ್ರೆ ಏನ್ ಪಾಪ ಆಗತ್ತೆ, ಡಬಲ್ ಪಾಪಗಳಾಗತ್ತೆ. ಸೊ ಹಿಂಗೆ ನಾವು ಮಾಡಿದ ಪಾಪ ನಮ್ಗೆ ತಿಳಿದು ತಿಳಿದೇ ಹೋಗಿ ಮಾಡಿದ್ರು ಅದರಿಂದ ನಮ್ಗೆ ಎಫೆಕ್ಟ್ ಇದ್ದೇ ಇರುತ್ತೆ. ಮತ್ತೆ ಪರಸ್ತ್ರೀಗಳನ್ನ ಯಾವತ್ತೂ ಮೋಹಿಸಬಾರ್ದು, ಅದರಿಂದ ಯಾವತ್ತೂ ತೊಂದರೆನೇನೆ. ಹೀಗಾಗಿ ನಮ್ಮ ಚೌಕಟ್ಟಿನಲ್ಲಿ ಯಾವತ್ತಿದ್ರೂ ನಮಗೆ ಶ್ರೇಯಸ್ಸು. ಅದೇ ಸ್ವಧರ್ಮಂ ನಿಧನಂ ಶ್ರೇಯಃ ಪರಧರ್ಮೋ ಭಯಾಪಹ ಅಂತ ಪಾಯಿಂಟ್ ಅಲ್ಲಿ ಹೇಳಿದ್ರು. ಇನ್ನು ಇವತ್ತಿನ ಬಂದಾಗ, ಇವತ್ತಿಂದ ಮತ್ತೊಂದೊಂದು ಋಷಿಗಳ ಬಗ್ಗೆ ಮಾತಾಡಿದಾಗ ಹೆಂಗೆ ದೇವ್ರನ್ನ ಸ್ತುತಿಸ್ಬೇಕು ದೊಡ್ಡವರು ಅಂತಂದ್ರೆ, ಇವಾಗ ರಾಮಚಂದ್ರ ದೇವರು ಎಲ್ಲರಿಗಿಂತ ದೊಡ್ಡವರು, ಹರಿ ಸರ್ವೋತ್ತಮತ್ವವರು. ಆದ್ರೆ ಋಷಿ ಮುನಿಗಳ ಜೊತೆ ಬಂದು ಹೆಂಗ್ ನಡ್ಕೊಂಡ, ಬಂದು ಹೆಂಡತಿ ತಮ್ಮನ ಸಮೇತ ಬಂದು ಪಾದಸ್ಪರ್ಶ ಮಾಡಿ ಅವರಿಂದ ಆಶೀರ್ವಾದ. ಹಂಗಂದ್ರೆ ಹರಿ ಆಶೀರ್ವಾದ ತಗೋಬೇಕಂತಂದ್ರೆ ಹರಿ ತೋರಿಸ್ತಾ ಇರೋದೇನು ಅಂತಂದ್ರೆ, ತಿಳಿದಿರೋ ಅಂಥವ್ರು, ದೊಡ್ಡವರು, ಹಿರಿಯರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡ್ರೆ ಯಾವತ್ತೂ ನಮಗೆ ಶ್ರೇಯಸ್ಸಿದ್ದೇ ಇರುತ್ತೆ. ಇದು ಇವತ್ತಿನ ಮಕ್ಕಳು ಕಲಿಬೇಕು. ದೊಡ್ಡವ್ರನ್ನ, ಹಿರಿಯರನ್ನ, ಬ್ರಾಹ್ಮಣರನ್ನ ನೋಡಿದ್ರೆ ನಾವು ಯಾವುದೇ ಪೊಸಿಷನ್ಲಿದ್ರು ನಮಗೆ ಅವರ ಆಶೀರ್ವಾದದಿಂದ ಶ್ರೇಯಸ್ಸಿದ್ದೇ ಇರುತ್ತೆ. ನಿನ್ನೆ ಇನ್ನೊಂದು ಮಾತಂದ್ರು, ಬಡ ಬ್ರಾಹ್ಮಣರೆಲ್ಲ ಇದ್ದಾಗ ಅವ್ರು ಕೊಡೋಕ್ಕೇನು ಇಲ್ಲ ಅಂದಾಗ ಅವರು ಬಾಯಿಂದ ಮಂಗಳವಚನ ಹೇಳಿದ್ರಂತೆ ರಾಮಚಂದ್ರ ದೇವ್ರಿಗೆ. ಆಶೀರ್ವಾದದ ಮೂಲಕ ಅವರು ಉದ್ಧಾರ ಆಗಲಿ ಎಂದು. ಇದು ಒಂದು ರೀತಿ, ನನ್ನ ಹತ್ರ ಏನೂ ಇಲ್ಲಪ್ಪ ಕೊಡೋಕ್ಕೆ ಅಂದಾಗ ನಿಮ್ಮ ಆಶೀರ್ವಾದ ಬಹಳ ದೂರದ ತನಕ ಅವರ ಯಶಸ್ಸಿಗೆ ಕಾರಣ ಆಗತ್ತೆ. ಸೊ ದೊಡ್ಡವರು ಏನೂ ಇಲ್ಲ ಅಂತ ಅನ್ಬೇಡಿ, ಮಕ್ಕಳನ್ನ ಕಂಡಾಗ ದಯವಿಟ್ಟು ನಿಮ್ಮ ಮನಸ್ಸಿನಿಂದ ಅವ್ರಿಗೆ ಆಶೀರ್ವಾದ ಮಾಡಿ, ನಿಜವಾಗ್ಲೂ ಉದ್ಧಾರ ಆಗ್ತಾರೆ. ಈಗಿನ ಕಾಲದಲ್ಲಿ ಇದೆರಡು ಅವಶ್ಯಕತೆ ಇತ್ತು. ಇದೆರಡು ವಿಷಯಗಳು ನಿನ್ನೆಯಿಂದ ನಮ್ಮ ಸ್ವಾಮಿಗಳು ಕೊಟ್ಟರು ಈ ವರ್ಷದ ಪ್ರವಚನದಲ್ಲಿ.